ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಪ್ರತಿಭಟನೆ, ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗೆ ಮನವಿ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ಜಿಲ್ಲಾದ್ಯಂತ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಡೆಯುತ್ತಿರುವ ಪ್ರತಿಭಟನೆ ಹಿನ್ನೆಲೆ ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ಭಾರತೀಯ ಜನತಾ ಪಾರ್ಟಿ ಮಂಡಳ ವತಿಯಿಂದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿರವರು ಮಾತನಾಡಿದರು. ಈ ಸಮಯದಲ್ಲಿ ಕೆವಿ ಹಂಚಿನಾಳ, ಆನಂದಗೌಡ ಪಾಟೀಲ್, ಕುಮಾರಸ್ವಾಮಿ ಹಿರೇಮಠ, ರಜನಿಕಾಂತ್ ದೇಸಾಯಿ, ಮಂಜುನಾಥ್ ಇಟಗಿ ಹಾಗೂ ಧರ್ಮಸ್ಥಳ ಮಹಿಳೆ ಸಂಘದವರು ಹಾಗೂ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರು ಉಪಸ್ಥಿತರಿದ್ದರು. ವರದಿ ಅರ್ಜುನ ಹೊಸಮನಿ, prajapower TV, ಮುಂಡರಗಿ.
ನಮ್ಮ ರಾಜ್ಯದ ಪೊಲೀಸರು ಭೇದಿಸ್ಯಾರ. ಯಾಕೆ ಇದು ಸಣ್ಣ ಕೆಲಸ ಮಾಡಕ್ಕಾಗಿಲ್ಲ ನಮ್ಮ ಪೊಲೀಸರಿಗೆ? ಇದರಿಂದ ಹೊನ್ನಾವರ ಇರುವಂತದ್ದು. SIT ರಚನೆ ಆಗ್ತದ ಅಂದ ಮೇಲೆ ಅದಕ್ಕಿಂತ ಮುಂಚೆ ಏನಾದ್ರೂ ಒಂದು ಸಣ್ಣ ಪುಟ್ಟ ಮಾಹಿತಿ ತಗೋಬಾರದಿತ್ತಲ್ಲ. ಇವನ್ ಸುಳ್ಳು ಹೇಳ್ತಿದ್ದಾನೋ ಕರೆ ಹೇಳ್ತಿದ್ದಾನೋ ಏನೇನು ಮಾಹಿತಿ ತಗೊಳ್ಳಾರ್ದ ನೀವೇನ್ ಮಾಡಿದ್ರಿ? SIT ರಚನೆ ಮಾಡಿದ್ರಿ. ಇದು ಎರಡನೇ ಪಾಲು ನಿಮಗೆ ಕರ್ಮಕ್ಕೆ. ಮುಂದಕ್ಕೆ ಮಂಜುನಾಥ ಸ್ವಾಮಿ ನಿಮಗೆ ಏನೇನು ಮಾಡ್ಬೇಕಲ್ಲ, ನೀವು ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡ್ತಾನೆ. ಅದು ಎರಡನೇ ಪಾಲು ನಿಮಗೆ ಬರ್ತೈತಿ. ಮೂರನೇ ಪಾಲು ಇದಾದ ಮೇಲೆ ಯಾರ್ಯಾರು ಇದರ ಹಿಂದದಾರ ಅವ್ರನ್ನ ನೀವೇನಾದ್ರೂ ಶಿಕ್ಷೆ ಕೊಡಿಸ್ತಿಲ್ಲಪ್ಪ ಅಂದ್ರೆ ಮತ್ತೊಂದು ಪಾಲು ನಿಮ್ಗೆ ಯಾರಾಗತ್ತ? ಸರ್ಕಾರಕ್ಕೆ ಮತ್ತೊಂದು ಪಾಲು ಬರ್ತೈತಿ. ಕರ್ಮದ ಪಾಲು ಉಣಬೇಕು ಎರಡೆರಡು ಸಲ. ಹಾಗಾಗಿ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಕಾನೂನಿನ ರೀತಿಯಲ್ಲಿ ಅಂತ ಏನು ಅಪಪ್ರಚಾರ ಮಾಡ್ಯಾರ ಅವ್ರಿಗೆ ಶಿಕ್ಷೆ ಏನಾದ್ರು ತಗೊಳ್ಳಿಲ್ಲಪ್ಪ ಅಂದ್ರೆ ಮುಂದೆ ಬರುವಂತ ದಿನದಲ್ಲಿ 28ರಲ್ಲಿ ನೀವು ಮಣ್ಣು ತಿಂತೀರಿ. ಮಣ್ಣಿಗೆ ಎಬ್ರಿದ್ರಲ್ಲ, ಮಣ್ಣು ತಿಂತೀರಿ. ವಿಚಾರ ಮಾಡ್ರಿ. 6-3 ಅಡಿ ಏನ್ ಮಾಡಿದ್ರಿ? ಮಣ್ಣಿಗೆ ಎಬ್ರಿದ್ರಲ್ಲ, ಎಷ್ಟು ಜನ ನೀವು ಇದ್ರಾಗ ಅದೀರಿ, ನೀವೆಲ್ಲರೂ ಮಣ್ಣು ತಿಂತೀರಿ 28ರಲ್ಲಿ ನಡೆಯುವಂತ ಸಾರ್ವಜನಿಕ ಚುನಾವಣೆಯಲ್ಲಿ. ಆ ಮಂಜುನಾಥ, ಆ ಧರ್ಮಸ್ಥಳದ ಪಾವಿತ್ರ್ಯ ಏನಿದೆ ಅದನ್ನ ಅವತ್ತು ತೋರಿಸ್ತಾರೆ ಅದರ ಶಕ್ತಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಅವ್ರು ಎಷ್ಟು ಮಂದಿ ಹೋಗ್ತಾರೋ ಗೊತ್ತಿಲ್ಲ, ಅದನ್ನ ನಾವೆಲ್ಲ ನೋಡ್ಬೇಕು. ಇದು ಒಂದು ಪರೀಕ್ಷೆ ಆಗ್ಲಿ. ಯಾಕಂದ್ರೆ ಆಲ್ರೆಡಿ ಅವ್ರವ್ರು ಹೇಳಕತ್ತಾರೆ, ಈಗ ನಮ್ ತಪ್ಪಾಗೈತಪ್ಪ, ನಮ್ಗೇನಾದ್ರು ಮಾಡ್ರಿ, ಇದರಿಂದ ರಕ್ಷಣೆ ಮಾಡ್ರಿ ಅಂತೇಳಿ ಅವ್ರು ಸಿದ್ದರಾಮಯ್ಯ ಬೇಡ್ಕೊಳಕತ್ತಿಲ್ಲ, ಮಂಜುನಾಥನ ಬೇಡ್ಕೊಳಕತ್ತಾರ. ದೇವ್ರೇ ನಾವು ತಪ್ಪು ಮಾಡಿವಿ, ಇದರಿಂದ ನಮಗೆ ರಕ್ಷಣೆ ಮಾಡ್ರಿ ಅಂತೇಳಿ. ಅಂತ ಪರಿಸ್ಥಿತಿ ಆ ಏನೇನು ಅಪಪ್ರಚಾರ ಮಾಡಿದ್ರು ಅವ್ರಿಗೆ ಪರಿಸ್ಥಿತಿ ಬಂದಿದೆ. ಇದು ಆದಷ್ಟು ಬೇಗನೆ ಬರ್ತದ.